Park ಒಳಗಡೆ ಹೋಗೋದಷ್ಟೇ ತಡ, ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೀದಾ ನೀರಿಗೆ ಇಳಿದು ಬಿಡ್ತೀವಿ. ಯಾಕಪ್ಪ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಪಾರ್ಕು. ಎಲ್ಲರೂ ಒಂದು 2 ತಾಸು 2.5 ತಾಸು ಆಟ ಆಡಿದ್ವಿ. ಎಲ್ಲರಿಗೂ ಹೊಟ್ಟೆ ಹಸುವಾಗಿತ್ತು, ಅದಕ್ಕೋಸ್ಕರ ತಂದಿರೋಂಥ ಬಿರಿಯಾನಿನ ಊಟ ಮಾಡಿದ್ವಿ. ಇನ್ನೂ 1 ಅವರ್ ಟೈಮ್ ಉಳಿದಿತ್ತು ಪಾರ್ಕ್ ಕ್ಲೋಸ್ ಆಗೋಕ್ಕೆ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಆಟ ಆಡೋಣ ಅಂತ ಹೋಗಿ ನೀರಲ್ಲಿ ಬಿದ್ವಿ. ಅಷ್ಟರಲ್ಲಿ ಅಲ್ಲಿ ಇರುವಂಥ ಲೋಕಲ್ ಜನ ಏಡಿ ಹಿಡಿತಾ ಇದ್ರು. ಅದನ್ನು ನೋಡ್ಕೊಂಡು ನಿಂತ್ಕೊಂಡ್ವಿ. ನೋಡ್ರಿ ಎಷ್ಟು ಚೆಂದಾಗಿ ಎಷ್ಟು ದೊಡ್ಡ ದೊಡ್ಡದು ಏಡಿ ಹಿಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಬಕೆಟೇ ತುಂಬಿಸಿದ್ರು ಒಂದು 15-20 ನಿಮಿಷದಲ್ಲಿ. ಅಲ್ಲಿಂದ ಅದನ್ನ ಮುಗಿಸ್ಕೊಂಡು ಮತ್ತೆ ಬರ್ತಾ ಇದ್ವಿ. ಮಳೆ ಸ್ಟಾರ್ಟ್ ಆಯಿತು, ಅದಕ್ಕೋಸ್ಕರ ತಾಡ್ಪಲ್ ಕಟ್ಟಾಗೋತೀವಿ ನಾವು. ನಾವು ಹೋದಂಥ ಎಲ್ಲ 12 ಜನ ಹುಡುಗರು ಸೇರಿ ಅರ್ಧ ಗಂಟೆಯಲ್ಲೇ ತಾಡ್ಪಲ್ ಕಟ್ಟಿದ್ವಿ. ಅಲ್ಲಿಂದ ಮತ್ತೆ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ತುಂಗಭದ್ರಾ ಜಲಾಶಯಕ್ಕೆ ಬಂದೀವಿ ರೀ ಡ್ಯಾಮ್ ನೋಡೋಕೆ. ಒಬ್ರಿಗೆ ಬಂದು ಬರೀ 10 ರೂಪಾಯಿ ಟಿಕೆಟ್ ರೀ. ಅದಕ್ಕೋಸ್ಕರ ನಾವಿರೋಂಥ 12 ಜನನೂ ಟಿಕೆಟ್ ತೊಗೊಂಡು ಸೀದಾ ಓಡ್ಕೊಂತ ಓಡ್ಕೊಂತ ವಾಟರ್ ಡ್ಯಾನ್ಸ್ ನೋಡೋಕೆ ಬಂದೀವಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿ.
ವಾಟರ್ ಡ್ಯಾನ್ಸ್ನ ನೋಡ್ಕೊಂಡು ಬರೋವಾಗ ಕೊನೆಯದಾಗಿ ಗೇಟಿಂದ ರಿಲೀಸ್ ಮಾಡಿರುವಂಥ ನೀರು ನೋಡ್ರಿ ಎಷ್ಟು ಚೆಂದ ಕಾಣಾಗುತ್ತೈತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.